Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಕತ್ತಿ ಹಾಗೂ ಎಬಿ ಪಾಟೀಲರ ಸ್ವಾಭಿಮಾನಿ ಪೆನಲ್ ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಗೆಲುವು ಸಾಧಿಸಿದ ಅಭ್ಯರ್ಥಿ ವಿನಯ್ ಪಾಟೀಲ್ ಅವರನ್ನು ಅಭಿಮಾನಿಗಳು ಸತ್ಕರಿಸಿ ಅಭಿನಂದಿಸಿದರು. ನಂತರ ಮಾಧ್ಯಮದವರೊಂದಿಗೆ ವಿನಯ್ ಪಾಟೀಲ್ ಮಾತನಾಡಿ, ಕತ್ತಿ ಹಾಗೂ ಎಬಿ ಪಾಟೀಲರ ಸ್ವಾಭಿಮಾನಿ ಪೆನಲ್ ಗೆಲುವು ಹುಕ್ಕೇರಿ ತಾಲೂಕಿನ ಜನತೆಯ ಸ್ವಾಭಿಮಾನದ ಗೆಲುವು ಆಗಿದೆ ಎಂದರು.
ವಾತಾವರಣ ನೀವು ನೋಡಿರ್ಬೇಕು, ಒಂದು 10-15 ದಿನ ಇಡೀ ಕ್ಷೇತ್ರದಲ್ಲಿ ಯಾವ ರೀತಿ ಅವರು ಅಪಪ್ರಚಾರ ಮಾಡ್ಕೊಂಡು ಹೊಂಟಿದ್ರು ಮತ್ತು ಪ್ರತಿಷ್ಠೆ ಅಂತ ಅವ್ರು ತಗೊಂಡಿದ್ರು. ಅವ್ರ ಪರ್ಸನಲ್ ಪ್ರತಿಷ್ಠೆ ವರ್ಸಸ್ ಸ್ವಾಭಿಮಾನ ಯಾರ್ದಪ್ಪ ಅಂತಂದ್ರೆ ನಮ್ಮ ಹುಕ್ಕೇರಿ ಜನರ ಮತ್ತು ನಮ್ಮ ಇಡೀ ಬಳಗದ ಒಂದು ಸ್ವಾಭಿಮಾನದ ಒಂದು ಕನ ಇದಾಗೈತೆ ಎಲೆಕ್ಷನ್. ಆ ನಿಟ್ಟಿನಲ್ಲಿ ಇದೇನು ಒಂದು ಜಯ ಆಗೈತಿ, ಅಭೂತಪೂರ್ವ ಜಯ ಇದು. ಇದು ಎಲ್ಲ ಸ್ವಾಭಿಮಾನಿ ಹುಕ್ಕೇರಿ ಜನತೆಗೆ ಸಲ್ಲಿಸ್ತೈತೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಎ.ಬಿ. ಪಾಟೀಲ್ ಸಾಹೇಬರಿಗೆ ಡಮ್ಮಿ ಅಂತ ಅಂದಂತ ವಿರೋಧಿಗಳಿಗೆ ಇವತ್ತು ಎ.ಬಿ. ಪಾಟೀಲ್ ಸಾಹೇಬರು ಡ್ಯಾಡಿ ಅಂತ ಸಿದ್ಧ ಮಾಡಿದ್ರು ಸರ್, ಅದಕ್ಕೆ ಏನು ಹೇಳ್ತಾರೆ?
ನೋಡ್ರಿ, AB Patil ಸಾಹೇಬ್ರ ಶಕ್ತಿ ಏನೈತಲ್ಲ, ಅದನ್ನ ಬಹಳಷ್ಟು ಜನ ಹೆಂಗೆ ತಿಳ್ಕೊಂಡಿದ್ರು ಅವರು ಅಂದ್ರೆ ಇವ್ರದ್ದು ಮುಗಿದು ಹೋಗೈತಂತ. ಸತತವಾಗಿ ಒಂದು 10-15 ವರ್ಷ ಆಯ್ತು ಸಾಹೇಬ್ರ MLA ಇಲ್ಲ, ಆದ್ರೆ ಅವರಾದಂಥ ಒಂದು ಅಭಿಮಾನಿ ಬಳಗ ನಮ್ಮ ತಾಲೂಕಿನಾಗ ಐತೆ. ಯಾಕಪ್ಪ ಅಂತಂದ್ರೆ ಆ ಶಕ್ತಿ, AB Patil ಶಕ್ತಿ ಏನೈತಲ್ಲ, ಬರೇ ರಾಜಕೀಯಕ್ಕೆ ಸೀಮಿತವಾದಂಥ ಒಂದು ಶಕ್ತಿ ಅಲ್ಲ, ಎಲ್ಲ ರೀತಿ ಸಮಾಜ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳುವಂಥ ಕಾರ್ಯ ಇವು ವ್ಯಕ್ತಿಯವರು. ಆಮೇಲೆ ಇನ್ನೊಂದು ಹೇಳ್ತೀನಿ, ರಮೇಶ್ ಕತ್ತಿ ಕಾಕರ್ ಏನು ಹೇಳಿದ್ರು ಆ ದಿನ ಇನ್ನೂ ನನ್ನ ಕಿವ್ಯಾಗ ಐತಿ. 28ನೇ ತಾರೀಕು ಈ ತಾಲೂಕಿನಾಗ ಯಾರ ಡಮ್ಮಿ ಯಾರ ಡ್ಯಾಡಿ ಅಂತ ತೋರಿಸ್ಕೊಡ್ತೇನೆ ಅಂತ ಹೇಳಿದ್ರು.
Sachin Kamble, KMM Kannada news, Hukkeri.